ಹಲೋ ಗೆಳೆಯರೇ, ನಮಸ್ಕಾರ ಎಲ್ಲರಿಗೂ. ನಾನು ನಿಮಗೆ ಓಶೋ ಹೇಳಿದಂಥ ಒಂದು ಕಥೆಯನ್ನು ಹೇಳ್ತಾ ಇದ್ದೇನೆ. ಓಶೋ ರೀತಿ ಹೇಳಿದಂಥ ಕಥೆಗಳನ್ನು ಯಾವುದೇ ಲೇಖಕರು ಹೇಳೋಕ್ಕೂ ಸಾಧ್ಯ ಇಲ್ಲ. ಆ ರೀತಿ ಒಂದು ಕಥೆಯನ್ನು ಹೇಳ್ತಾರೆ ಅವರೇ. ಅಂದರೆ ಒಂದು ಚೀನಾ ದೇಶದಲ್ಲಿ ಒಬ್ಬ ರಾಜ ಇರ್ತಾನೆ. ರಾಜಾಗೆ ಒಬ್ಬ ಪ್ರಧಾನಮಂತ್ರಿ ಇರ್ತಾನೆ. ಪ್ರಧಾನಮಂತ್ರಿ ಅವನಿಗೆ ಒಂದು ಏನೋ ಒಂದು ಇದನ್ನು ಅಂದರೆ ಯಾವುದೋ ಒಂದು ಅಪ್ ಇದನ್ನು ಒಂದು ಘಟನೆಯನ್ನು ಮಾಡ್ತಾನೆ. ಅಪಘಾತ ಏನೋ ಒಂದು ಕೆಲಸ, ಕೆಟ್ಟ ಕೆಲಸ ಪ್ರಧಾನಮಂತ್ರಿ ಮಾಡಿರ್ತಾನೆ. ಅವಂಗೆ ಗಲ್ಲ ಶಿಕ್ಷೆಯನ್ನು ಘೋಷಣೆ ಮಾಡಿರ್ತಾರೆ. ಗಲ್ಲದ ಶಿಕ್ಷೆಯನ್ನು ಘೋಷಣೆ ಮಾಡಿದ ಬಳಿಕ ರಾಜಾಗೆ ಒಂದು ಗಲ್ಲ ಶಿಕ್ಷೆ ಆದಂಥ ವ್ಯಕ್ತಿಗೆ ಒಂದು ನಿನ್ನ ಕಡೆ ಆಸೆ ಏನು ಅಂತ ಕೇಳುವಂಥ ಒಂದು ಪದ್ಧತಿ ಆ ಚೀನಾ ದೇಶದಲ್ಲಿ ಇರುತ್ತೆ. ಆದ್ದರಿಂದ ಪ್ರಧಾನಮಂತ್ರಿನ ಕಡೆ ಆಸೆ ಏನಂತ ರಾಜ ಕೇಳ್ತಾನೆ. ಅವಾಗ ರಾಜ ಪ್ರಧಾನಮಂತ್ರಿ ಹೇಳ್ತಾನೆ, ನಂದು ಕಡೆ ಆಸೆ ಏನಂದರೆ, ನನ್ತಲ್ಲಿ ಒಂದು ಕುದುರೆ ಇತ್ತು, ಅದಕ್ಕೆ ಅದು ಏನು ಅದನ್ನು ಕಲ್ಸಿರೆ ಹಾರ್ತಿತ್ತು ಅದು. ಅಂದರೆ ಅದಕ್ಕೆ ಏನಾರ ತರಬೇತಿ ಕೊಟ್ಟರೆ ಅದು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹಾರುವ ವಿದ್ಯೆಯನ್ನು ಕಲಿಸ್ಬೇಕಂತಿದ್ನಿ. ಆದರೆ ನಿಂಗೆ ನಂಗೆ ಗಲ್ಲು ಶಿಕ್ಷೆ ಆಗೈತಲ್ಲ, ಏನು ಮಾಡೋಕ್ಕೆ ಬರೋದಿಲ್ಲ. ಆದ್ದರಿಂದ ನಾನು ಈ ಗಲ್ಲು ಶಿಕ್ಷೆನ ನೀವು ನಂಗೆ ಕೊಡ್ಬೋದು ಅಂತ ಕೇಳ್ತಾನೆ. ಅವಾಗ ರಾಜಾಗೆ, ಈ ನೀ ಹಾರುವಂಥ ಕುದುರೆ ಕಲಿಸ್ತೀಯ ಅಂದರೆ ನಾನು ನಿನಗೆ ಒಂದು ವರ್ಷ ಟೈಮ್ ಕೊಡ್ತೇನೆ. ಆದ್ದರಿಂದ ನೀನು ಹಾರುವ ಹಾರುವ ಕುದುರೆಯ ಕಲೆಯನ್ನು ಈ ಕಲಿಸಿ ಆ ಕುದುರೆಗೆ ಅದನ್ನು ಹಾರಿಸ್ಬೋದು. ಆದರೆ ಒಂದು ಕಂಡೀಷನ್, ನೀ ಏನಾರ ನೀ ಏನಾರ ಒಂದು ವರ್ಷದೊಳಗೆ ಆ ಕುದುರೆಗೆ ಏನಾರ ಹಾರುವ ವಿದ್ಯೆಯನ್ನು ಕಲಿಸ್ಲಿಕ್ಕಂದ್ರೆ ನಾನು ನಿನಗೆ ಮತ್ತೆ ಇದನ್ನು ಅದನ್ನು ಗಲ್ಲು ಶಿಕ್ಷೆ ಇರ್ತದಲ್ಲ, ಅದು ಕಂಟಿನ್ಯೂ ಆಕತ್ತಂತೇಳಿ ಪ್ರಧಾನಮಂತ್ರಿಗೆ ಹೇಳ್ತಾನೆ. ಅದಕ್ಕೆ ಒಪ್ಕೋತಾನೆ ಪ್ರಧಾನಮಂತ್ರಿ. ಆದ್ದರಿಂದ ಪ್ರಧಾನಮಂತ್ರಿ ಹೋಗಿ ಮನೆ ಕಡೆ ಹೋಗ್ತಾನೆ. ಮನೆಯವರು ಅಳ್ತಿರ್ತಾರೆ ಎಲ್ಲರೂ. ಆದರೆ ಇವ ಹೋಗಂತಲೇ ಅವರಿಗೆ ಗಾಬರಿ ಆಗುತ್ತೆ. ಏನು ಇವ ಸಾಯ್ತಾನಂತ ಹೋದವ ಗಲ್ ಶಿಕ್ಷೆಯಿಂದ, ಆದರೆ ಹೊಳ್ಳಿ ಬಂದಿದ್ದಾನೆ ಅಲ್ಲ ಪ್ರಧಾನಮಂತ್ರಿ ಅಂತೇಳಿ ಅವ್ರ ಮನೆಯವರು ಗಣ ಹೆಂಡತಿ ಮಕ್ಕಳು ಕೇಳ್ತಾರೆ, ಯಾಕೆ ನೀವು ಹೊಳ್ಳಿ ಬಂದ್ರಿ ಅಂತೇಳಿ. ಅದಕ್ಕೆ ಪ್ರಧಾನಮಂತ್ರಿ ಹೇಳ್ತಾನೆ, ನಾನು ಈ ರೀತಿ ಈ ಕಥೆನ ಹೇಳ್ತಾರೆ, ಈ ರೀತಿ ಹಾರುವ ವಿದ್ಯೆಯನ್ನು ಕುದುರೆಗೆ ಇದನ್ನು ಕಲಿಸ್ತೀನಿ, ಅದಕ್ಕಾಗಿ ನಂಗೆ ಒಂದು ವರ್ಷ ಟೈಮ್ ಕೊಡಿರಿ ಅದು ಅಂತ ಕೇಳೇನಿ ಅಂತೆ. ಅದಕ್ಕಾಗಿ ಅವ ಪ್ರಧಾನಮಂತ್ರಿ ಆ ಹೆಂಡತಿ ಮಕ್ಕಳಿಗೆ ಹೇಳ್ಕೂಡ್ಲೆ, ನೀವು ಯಾಕೆ ನಮಗೆ ಈ ಇದನ್ನು ಇದನ್ನು ಮಾಡಿರಿ, ಒಂದು ವರ್ಷ ಯಾಕೆ ಒಂದು ಐವತ್ತು ವರ್ಷ ಇಪ್ಪತ್ತು ವರ್ಷ ಕೇಳಬೇಕು, ನಮ್ಗೆ ಮತ್ತೆ ಈಗ ಭಯ ಹುಟ್ಸಿರಲ್ಲ ನೀವು ಸಾಯ್ತೀನಿ ಅನ್ನೋದನ್ನು ಅಂತ ಆ ಹೆಂಡತಿ ಹೇಳ್ತಾಳೆ.
ಹೆಂಡತಿಗೆ ಪ್ರಧಾನಮಂತ್ರಿ ಹೇಳ್ತಾರೆ, ಯಾರಿಗೆ ಗೊತ್ತು ಒಂದು ವರ್ಷದೊಳಗೆ ಯಾರು ಉಳಿತಾರೆ ಯಾರು ಸಾಯ್ತಾರೆ, ಕುದುರೆ ಸಾಯ್ಬೋದು, ರಾಜನ ಸಾಯ್ಬೋದು, ನಾನಾ ಸಾಯ್ಬೋದು. ಆದ್ದರಿಂದ ಒಂದು ವರ್ಷನಾಗೆ ನಂಗೆ ಟೈಮ್ ಕೇಳೀನಿ ಅಂತ ಹೇಳ್ತಾನೆ ಪ್ರಧಾನಮಂತ್ರಿ. ಮುಂದೆ ಒಂದು ವರ್ಷ ಆಗುತ್ತೆ, ಅದು ಅಷ್ಟರಲ್ಲಿ ಮೂರು ಮಂದಿ ಸತ್ತಿರ್ತಾರೆ. ಅಂದರೆ ರಾಜನೂ ಇರಲ್ಲ, ಪ್ರಧಾನಮಂತ್ರಿನೂ ಇರಲ್ಲ, ಕುದುರೆನೂ ಇರಲ್ಲ. ಆದ್ದರಿಂದ ಪ್ರತಿ ಕ್ಷಣ ನಮ್ಮದೇ ಸಾವು ಇರುತ್ತೆ. ಆದ್ದರಿಂದ ಈ ಓಶೋ ಏನು ಹೇಳ್ತಾರೆ ಅಂದರೆ, ನಾವು ಯಾವ ಟೈಮ್ನಲ್ಲಿ ಸಾವು ಬರುತ್ತೆ ಅಂತ ಹೇಳೋಕ್ಕಾಗೋಲ್ಲ. ಆದ್ದರಿಂದ ನಾವು ಸಾವನ್ನ ಈ ಕ್ಷಣದಲ್ಲೇ ಅನುಭವಿಸ್ಬೋದು ಅಂತ ಓಶೋರವರು ಈ ಕಥೆಯಲ್ಲಿ ಹೇಳಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.